ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ ಇದೆ ಇಂದಿಗೂ, ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
ಮುಂಬಯಿಯ ಧಾರ್ಮಿಕ ಸಂಸ್ಥೆಗಳಲ್ಲಿ ಒಂದಾದ ವೆಸ್ಟರ್ನ್ ಇಂಡಿಯಾ ಶ್ರೀ ಶನಿಮಹಾತ್ಮ ಸೇವಾ ಸಮಿತಿ ಕೋಟೆ ಇದೀಗ ಅಮೃತ ಮಹೋತ್ಸವದ ಸಂಭ್ರಮದ ನಿಮಿತ್ತ ಸರಣಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಅಮೃತ ಮಹೋತ್ಸವದ ಸರಣಿ ಕಾರ್ಯಕ್ರಮ ಐದರ ಅಂಗವಾಗಿ ಗಣೇಶ್ಪುರಿಯ ಅವಧೂತ ಭಗವಾನ್ ನಿತ್ಯಾನಂದ ಸ್ವಾಮಿಯ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಶನಿ ಪೂಜೆಯನ್ನು ಇತ್ತೀಚೆಗೆ ಆಯೋಜಿಸಲಾಗಿತ್ತು. ಸಮಿತಿಯ ಅಧ್ಯಕ್ಷರಾದ ಜೆ ಜೆ ಕೋಟ್ಯಾನ್ ಅವರು ಸರಣಿ ಕಾರ್ಯಕ್ರಮ ಐದರ ವಿವರ ನೀಡಿದರು.
ವೆಸ್ಟರ್ನ್ ಇಂಡಿಯಾ ಶನಿಮಹಾತ್ಮ ಸೇವಾ ಸಮಿತಿ ಕರಿನ ಎಲ್ಪತ್ತೈದು ವರ್ಷದಂಚಿ ಬೊಂಬಾಯಿ ಮಹಾನಗರೋಡು ಧಾರ್ಮಿಕ ಸೇವೆಯನ್ನು ಮಲ್ತೊಂದು ಬೈದಿನ ಸಂಸ್ಥೆ. ಈ ವರ್ಷೋಡು ಅಮೃತ ಮಹೋತ್ಸವನ ಆಚರಣೆ ಮಲ್ಪುನ ಪೊರ್ತುಡು ಸರಣಿ ಕಾರ್ಯಕ್ರಮವನ್ನು ಮಲ್ಪೊಡು ಪನ್ಪ ಚಿತ್ರಕ ಎಂಕುಲು ಆಯೋಜನೆ ಮಲ್ದ. ಐತ ಅನುಗುಣವಾದ ಇದವರ ಮುಟ್ಟಗು ನಾಲ್ಕು ಸರಣಿ ಕಾರ್ಯಕ್ರಮ ಮುಗಿತದೆ. ಐದನೇ ಸರಣಿ ಕಾರ್ಯಕ್ರಮ ಇನಿ ಗಣೇಶ್ ಪುರಿಟ್ ನಿತ್ಯಾನಂದನ ಸಮಾಧಿ ಸ್ಥಳೊಟ್ಟು ಶನಿದೇವರನ ಗ್ರಂಥಪಾರಾಯಣ ಪೂಜೆ ಹಿಂದಿ ಬಕ್ಕ ಮರಾಠಿಡ್ ಆಯೋಜನೆ ಮಲ್ದ. ಈನಿತ ಈ ಈ ಪೂಜೆದ ಒಂಜಿ ಸಂಪೂರ್ಣ ಮಾಹಿತಿನ ಜವಾಬ್ದಾರಿನ ಎಂಗಲ್ನ ಸದಸ್ಯರಾಯಿನ ಮಾರ್ನಾಡು ಉಮೇಶ್ ಅಂಚನ್ ವಹಿಸೊಂದು ಎಂಗಲಿಗೆ ಸಂಪೂರ್ಣ ಮಾಹಿತಿನ ಒಂಜಿ ಸಹಕಾರವನ್ನು ಕೊಡ್ತೇರು. ಅಂಚನೆ ನೆಡ್ ದುಂಬುಲ ಒಂಜಿ ಕರಿನ ವರ್ಷಡ್ಲ ಈ ಈ ಜಾಗಡ ಬತ್ತದು ಮುಲ್ತ ಆಡಳಿತ ವರ್ಗದ ಕಲ್ನ ಸಂಪೂರ್ಣ ಮಾಹಿತಿನ ಸಹಕಾರವನ್ನು ದೆತ್ತೊಂದು ಎಂಕುಲು ಈ ಜಾಗಡ್ ಈ ಶನಿ ಗ್ರಂಥ ಪಾರಾಯಣ ಪೂಜೆಯನ್ನು ಮಲ್ತೊಂದು ಬೈದ.
ಮಧ್ಯಾಹ್ನ ಆರಂಭಗೊಂಡ ಶ್ರೀ ಶನಿಮಹಾಪೂಜೆಯ ಪೂಜಾ ವಿಧಿಗಳನ್ನು ಅರ್ಚಕ ಸತೀಶ್ ಕೋಟ್ಯಾನ್ ಅವರು ನೆರವೇರಿಸಿದರು. ಶನಿ ಪೂಜೆಯ ಪ್ರಾಯೋಜಕತ್ವ ವಹಿಸಿದ ಸಮಿತಿಯ ಸಕ್ರಿಯ ಸದಸ್ಯ ಉದ್ಯಮಿ ಮಾರ್ನಾಡು ಉಮೇಶ್ ಅಂಚನ್ ದಂಪತಿ ಪೂಜಾ ಯಜಮಾನಿಕೆ ವಹಿಸಿದ್ದರು. ಕಲಶ ಪ್ರತಿಷ್ಠೆಯಾದ ನಂತರ ಶ್ರೀ ಶನಿಗ್ರಂಥ ಪಾರಾಯಣ ನಡೆಯಿತು.
ದುರ್ಯುವಾಗಿ ರಾಜ ಮಾಡುತ್ತ ಪರಿಪರಿಯ ಸಂಭ್ರಮದಿ ಮಾಡುತ್ತ ಕರಿತುರದ ಪಾಯ್ದೊಳದ ಸೇನೆಯು ಮೀರೆಯಿಂದ ಇರುತ್ತಲಿರುವನು ಶೂರ ವಿಕ್ರಮನ ಹರಿಯ ಭಜನೆ ಮಾಡುತ್ತ ಧರಣಿಯಲು ಬಲವಂತ ವಿಕ್ರಮ ಸಿದ್ಧಿಯಿಂದ ಇಂತಿಂದು ವಿಕ್ರಮರಾಯನು ಮಹಾಪ್ರಸಿದ್ಧನಾಗಿ ಕಲಿಯುಗದಲ್ಲಿ ರಾಜವಾಳಗಳು ಒಂದಾನೊಂದು ದಿವಸ ತನ್ನ ಸ್ವಸ್ಥಾನದಲ್ಲಿ ಉಳಿದು ಏನೆನ್ನುತ್ತಿದ್ದರಾದಿಂತೇನೆ. ವೇದ ಪಾಠಕರಾದ ಪಂಡಿತೋತ್ತಮರೊಡನೆ ಮುದದಿ ಸಿಂಹಾಸನದ ವಿಕ್ರಮನು ಕುಳಿತೆ ಮುಂದೆ ಸುಖಬೋಲಗದಿ ಮೋದ್ ವೇದವೆಂಬುದೇ ಸುಗದಿ ಸಂದೆ ಸೌಖ್ಯದ ರಾಜಧಾನಿನೇ.
विक्रमादित्य म्हणून एक राजा होता, धर्मिष्ठ होता आणि भारताच्या वेगळ्या वेगळ्या भागात पंचावन्न देशाचा अधिकार त्यांच्या हातात होता. छप्पनवा देश उज्जैनी त्याच्या राजधानी होती. तिथे बसून तो राज्यभार करत होता. एखादा असा संधी घडला, त्याला देवीचा साक्षात्कार झाला. त्याच वेळी एक बेताळच्या मित्रत्व त्याला लाभलं. त्यांच्या मित्रत्वामुळे त्यांना बरंच काय चांगला त्याच्या कामातलं झालं. आणि देवीच्या साक्षात्कारामुळे त्याला दोन हजार वर्षाच्या आयु आणि चंद्रायुधासारखं एक प्रतिष्ठा आयु त्याच्या हातात आला.
ಹಿಂದಿ ಮತ್ತು ಮರಾಠಿಯಲ್ಲಿ ನಡೆದ ಗ್ರಂಥ ಪಾರಾಯಣದ ಅರ್ಥಧಾರಿಗಳಾಗಿ, ವಾಚಕರಾಗಿ ಸಮಿತಿಯ ಸದಸ್ಯರು ಹಾಗೂ ಅತಿಥಿ ಕಲಾವಿದರು ಪಾಲ್ಗೊಂಡರು.
ಸಕಲ ವರಗಳ ಕೊಡುವ ದೇವನೇ, ಸಕಲ ಗ್ರಹಕ್ಕೆ ಶ್ರೇಷ್ಠವಾದವ ಲೋಕನಾಥ ನೀನೇ. ಬೇಡಿಕೊಂಬೆನು ನಿಮ್ಮ ಚರಣವು, ರೂಢಿಯಲ್ಲಿರುವಂತ ನರರನು ಪೀಡಿಸುವುದಿಲ್ಲವೆಂದು ವರವನು ಕೊಡು ನೀನು. ನಾನು ಬಾಳ ಕಷ್ಟದಿಂದಲೇ ಶನಿರಾಜನೆ ನೊಂದೆ ಕೇಳಿನ್ನು, ಮಾನವರಿಗೆ ಕಾಡದಂತೆ ಅಭಯವ ಕೊಡು ನೀನು.
आज पद्मावती शयनागारमध्ये विक्रमा पद्मा शयनामध्ये शनी प्रकट होऊन विक्रमादित्यला सांगत सुटला, विक्रमादित्य माझा जन्म कशासाठी झालेला? मी माझा मी माझा अहंकार कोणाजवळ आहे, त्यांचा अहंकार तोडण्यासाठी माझा जन्म झालेला आहे, म्हणून तुझ्या राशीमध्ये मी प्रवेश दिला. का छप्पनवा देशाचा छप्पनवा देशामधून नजराणा घेऊन पंच्याण्णव देशाचा नजराणा घेऊन छप्पनवा देशाचा राजा विक्रमादित्य म्हणून एक अहंकार मध्ये होता. बेताळ माझ्याजवळ आहे म्हणून एक अहंकार होता जवळ, परमेश्वर माझ्या पाठीमागे आहे म्हणून एक अहंकार होता जवळ, कालिका देवीचा वर होता म्हणून एक अहंकार मध्ये तू होता. आणि केलं काय तू? मला निंदन केलं. खरंच आहे का निंदन केलं? आ वडिलांना त्रास दिला, हे पुत्र आहे का अपुत्र आहे म्हणून ताली वाजवला आणि पाय जमिनीत पाय आपटत होता, म्हणून तुझ्या राशीमध्ये प्रवेश करून शनी कोण आहे, तुझ्या हात आणि पाय कापून तुला दाखवलं शनी कोण आहे.
ಆಗಿತ್ತು ವಿಕ್ರಮಗೆ ಅನ್ನದ ಸುಖವೋ, ಆದರೂ ಕೈಕಾಲು ಪಡೆದ ದುಃಖವೋ, ಇರೋದು ರಾಯಗೆ ನಿರ್ಮಲವಿಲ್ಲವೋ, ಇಂದೆಂದು ಈ ಮೇರೆಗೆ ವಿಕ್ರಮನು ಎರಡು ಸಂವತ್ಸರಗಳನ್ನು ಕಳೆಯಲು ತದನಂತರ ಒಂದಾನೊಂದು ದಿವಸ ಉಜ್ಜನಾಪುರದಿಂದ ತಮಲಿಂದಾಪುರಕ್ಕೆ ಹೋಗಲು ಗಾಣಿಗರು ಪಯಣವಾಗಿ ಬರುತ್ತಿದ್ದರ.
ಗ್ರಂಥ ಪಾರಾಯಣ ಸಮಾಪನಗೊಂಡ ಬಳಿಕ ಸಮಿತಿಯ ಸದಸ್ಯರಿಂದ ಭಜನಾ ಕಾರ್ಯಕ್ರಮವು ನಡೆಯಿತು. ನಂತರ ಶ್ರೀ ಶನಿದೇವರಿಗೆ ಮಹಾ ಆರತಿ ಬೆಳಗಲಾಯಿತು. ಈ ಸಂದರ್ಭ ಶ್ರೀ ಶನಿ ಮಹಾಪೂಜೆ ನಡೆಯುವಲ್ಲಿ ಸಹಕರಿಸಿದ ಶ್ರೀ ನಿತ್ಯಾನಂದ ಮಂದಿರದ ಆಡಳಿತ ಮಂಡಳಿಯ ಟ್ರಸ್ಟಿಗಳನ್ನು ಗೌರವಿಸಲಾಯಿತು. ಬಿಲ್ಲವರ ಅಸೋಸಿಯೇಷನ್ನ ಮಲಾಡ್ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ಉದ್ಯಮಿ ಸಂತೋಷ್ ಪೂಜಾರಿ, ಉಪ ಕಾರ್ಯಾಧ್ಯಕ್ಷ ಉದ್ಯಮಿ ಶೇಖರ್ ಕೆ ಪೂಜಾರಿ, ಮಲಾಡ್ ಪೂರ್ವ ಕುರಾರ್ ವಿಲೇಜ್ನ ಶ್ರೀ ಮಹಾಮಾಯಿ ದುರ್ಗಾಪರಮೇಶ್ವರಿ ಮಂದಿರದ ಧರ್ಮದರ್ಶಿ ರವಿಸ್ವಾಮಿ, ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ತಾನಾಜಿ ನಗರದ ದೇವು ಪೂಜಾರಿ ಮುಖ್ಯ ಅತಿಥಿಗಳಾಗಿದ್ದರು. ಪೂಜೆಯ ಪ್ರಾಯೋಜಕತ್ವ ವಹಿಸಿದ ಉಮೇಶ್ ಅಂಚನ್ ದಂಪತಿಯನ್ನು ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ಉಮೇಶ್ ಅಂಚನ್ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ತಮ್ಮ ಅನಿಸಿಕೆ ತಿಳಿಸಿದರು.
ಇನ್ನಿತ ಶ್ರೀ ವೆಸ್ಟರ್ನ್ ಇಂಡಿಯಾ ಶನಿಮಹಾತ್ಮ ಸೇವಾ ಸಮಿತಿದ ಎಲ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವದ ಅಂಗವಾದ ಐದನೇ ಸರಣಿ ಕಾರ್ಯಕ್ರಮನು ಶ್ರೀ ಸದ್ಗುರು ನಿತ್ಯಾನಂದ ಸ್ವಾಮಿನ ಸನ್ನಿಧಾನ ಗಣೇಶ್ಪುರಿಟ್ ಮಾತ ಮಂಡಲದ ಸದಸ್ಯರ್ಲ ಅಂಚನೆ ಸದ್ಭಕ್ತರು ಕೂಡೊಂದು ಮಲ್ತಿತ್ನ ಪೊರ್ತು ದಾದನ ಪರಮಾತ್ಮನ ಒಂಜಿ ಸೇವೆ ಮಲ್ಪನ ಆ ಯೋಗ ಆ ಭಾಗ್ಯ ಎಂಕ್ಲೆ ತೆಗೆದುಂಡು. ವೆಸ್ಟರ್ನ್ ಇಂಡಿಯಾ ಶನಿಮಹಾತ್ಮ ಸೇವಾ ಸಮಿತಿ ಡ್ಯಾನು ಪದಿನೈದು ವರ್ಷದ ದುಂಬು ಸದಸ್ಯ ಆದಲ್ಪ ದೇವರನ್ನ ಚಾಕ್ರಿ ಮಲ್ತೊಂದಿತ್ತನ ಭಕ್ತೆ ಅಲ್ತಿರ್ದು ಹಲವಾರು ಕಡೆಟ್ಟು ಆ ದೇವರನ್ನ ಒಂಜಿ ಸೇವೆ ಮಲ್ಪನ ಭಾಗ್ಯ ತೆಗೆಂಡು ಈ ಐದನೇ ಸರಣಿ ಕಾರ್ಯಕ್ರಮನು ಆ ಶನೀಶ್ವರೇ ಛಾಯಾನಂದನೆ ಎಂಗ್ಲನ ಸಂಸಾರದ ಪರವಾದ ಈ ಗಣೇಶ್ವರಿ ಪಡೆಯುವನಂಚಿತ್ನ ಒಂಜಿ ಯೋಗನು ಕೊಡ್ತೇರು. ಭಗವಂತಡ ಮಾತ ಸದ್ಭಕ್ತರಿಗಳ ಅಂಚನೆ ಈ ಒಂಜಿ ಸರಣಿ ಕಾರ್ಯಕ್ರಮ ಎಡ್ಡ ರೀತಿ ನಡತದು. ಎಲ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ ಪೊರ್ಲುಡು ನಡತದು. ನೆಟ್ಟು ಲಕ್ಷೋಪಲಕ್ಷ ಭಕ್ತರು ಸೇರ್ದು ಈ ಕಾರ್ಯಕ್ರಮವನ್ನು ಪೊರ್ಲುಡು ಮಲ್ಪಡ ಪಡೆದು ಆ ಪರಮಾತ್ಮ ಶನೀಶ್ವರಡ ನನ್ನ ತರೆತಗ್ಗಾದ ಪ್ರಾರ್ಥನೆ.
ಸಮಿತಿಯ ಅಧ್ಯಕ್ಷರಾದ ಜೆ ಜೆ ಕೋಟ್ಯಾನ್, ಉಪಾಧ್ಯಕ್ಷರುಗಳಾದ ರವಿ ಬಂಗೇರ, ಜನಾರ್ದನ ಶೆಟ್ಟಿ, ಮಾಜಿ ಅಧ್ಯಕ್ಷ ವಿಶ್ವನಾಥ್ ಕೋಟ್ಯಾನ್, ಕೋಶಾಧಿಕಾರಿ ಶರತ್ ಪೂಜಾರಿ, ಪುರೋಹಿತರಾದ ಹರೀಶ್ ಶಾಂತಿ ಮತ್ತು ಸಂತೋಷ್ ಪೂಜಾರಿ ವಿಶೇಷವಾಗಿ ಶ್ರಮಿಸಿದರು. ಸರಣಿ ಕಾರ್ಯಕ್ರಮ ಆರು ಮತ್ತು ಏಳರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶನಿ ಭಕ್ತರು ಉಪಸ್ಥಿತರಿರುವಂತೆ ಜೆ ಜೆ ಕೋಟ್ಯಾನ್ ಕರೆ ನೀಡಿದರು.
ಮೇ ಐದನೇ ತಾರೀಕಿಗೆ ಸರಣಿ ಕಾರ್ಯಕ್ರಮ ಎಂಗಲ ಆಜಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮುಕ್ಕೋಡು ಸತ್ಯದೇವತಾ ದೇವಸ್ಥಾನಡು ಕಾಣೆ ವರ್ಮ ಗಂಟೆ ಹಿಡಿದು ಬಯ್ಯಾಡ ಐದು ಗಂಟೆ ಮುಟ್ಟ ಶನಿ ಗ್ರಂಥ ಪಾರಾಯಣ ಅಂಚನೆ ಒಂಜಿ ಧಾರ್ಮಿಕ ಸಭೆಲ ಆ ಜಾಗಡ್ ನಡಪರಂಡು. ಅಂಚನೆ ಸರಣಿ ಕಾರ್ಯಕ್ರಮ ಏಳು ಜೂನುಡು ಇರುವತ್ತೊಂಬನೇ ತಾರೀಕಿಗೆ ಕಲಿಯುಗದ ಭೂವೈಕುಂಠ ಪನ್ಪಿತ್ರಕ ತಿರುಪತಿ ಕ್ಷೇತ್ರಕ್ಕೂ ಪೋದು ಅಲ್ಪಲ ಎಂಕಲ್ನ ಸರಣಿ ಕಾರ್ಯಕ್ರಮ ಭಜನಾ ಸಂಕೀರ್ತನೆ ಮತ ಮಲ್ಪರಂಡು. ಅಂಚನೆ ಡಿಸೆಂಬರ್ ತಿಂಗಳು ಏಳು ಬಕ್ಕ ಎಡಮ ಅಮೃತ ಮಹೋತ್ಸವದ ಸಮಾರೋಪ ಸಮಾರಂಭ ಜರಗರಂಡು. ಈ ಮಹಾತ ಈ ಧಾರ್ಮಿಕ ಕಾರ್ಯಕ್ರಮಗೂ ತುಳು ಕನ್ನಡಿಗರು ಅಂಚನೆ ಎಂಕಲ್ನ ಮಾತ ಸಂಸ್ಥೆದ ಅಭಿಮಾನಿಗಳು ಎಂಕಲಿಗೆ ಪೂರ್ಣ ಮಾಹಿತಿನ ಸಹಕಾರ ಕೊರ್ದು ಎಂಕಲ್ ಅಮೃತ ಮಹೋತ್ಸವನು ಯಶಸ್ವಿ ಮಲ್ತು ಕೊರಡು ಪನ್ಪ್ಲಕ್ಕ ಈ ಪುಣ್ಯ ಕ್ಷೇತ್ರಡು ಯಾನ ನಿಕಲ್ಡ ಕಳಕಳಡಿ ವಿನಂತಿ ಮಲ್ತೊಂದುಲ್ಲ.
ಗಣೇಶ್ಪುರಿಯಲ್ಲಿ ಈ ಹಿಂದೆಯೂ ಅನೇಕ ಬಾರಿ ಶ್ರೀ ಶನಿ ಮಹಾಪೂಜೆಯನ್ನು ಸಮಿತಿಯು ಹಮ್ಮಿಕೊಳ್ಳುತ್ತಿದ್ದು, ಅಮೃತ ಮಹೋತ್ಸವದ ಹೊಸ್ತಿಲಲ್ಲಿ ಅವಧೂತ ಭಗವಾನರ ಕ್ಷೇತ್ರದಲ್ಲಿ ಶ್ರೀ ಶನಿ ಪೂಜೆಯನ್ನು ಆಯೋಜಿಸಿ ಕೃತಾರ್ಥತೆ ಪಡೆದಿದೆ. ಉಮೇಶ್ ಅಂಚನ್ ಜೊತೆ ಪ್ರಸಾದ್, Mumbai News.
ಎಂತೆಂದು ಶನಿದೇವರಿಗೆ ಶನಿದೇವರ ಗುರುಗಳಿಗೆ ಏನೆಂದು ಹೇಳುತ್ತಿದ್ದರಾದೆಂದಿನೇ, ಗುರುವೇ ಭಿನ್ನವು ನಿಮ್ಮ ಚರಣಕ್ಕೆ ಎನ್ನ ಅಪರಾಧವನ್ನು ಮನ್ನಿಸೆಂದು ಗರ್ವ ಬರುವವರಿಗೆ ಪೀಡೆ ಪಡಿಸುವುದು ಎನ್ನ ಮತವು. ತಮಗೆ ಗರ್ವವು ಬಂದು ಇತ್ತು ಸ್ವಾಮಿ, ಅದಕ್ಕೆ ಕಷ್ಟ ಬಂತು. ತಮ್ಮ ಬಾಲಕ ಮಾಡಿದ ಅಪರಾಧ ಪಾಲಿಸು ಇನ್ನು ಗುರುವೇ ನಿಮ್ಮಯ ಚರಣ ಭಜನೆಯ ಆರು ಮಾಡುವವರಿಗೆ ನಾನು ಗುರುವೇ ಪೀಡಿಸುವುದಿಲ್ಲ ಎನ್ನುತ್ತ ಹೇಳಿ ಹೊರಟು. ಇಂತೆಂದು ಗುರುಗಳ ಹೊರಟು ಈಶ್ವರನ ಮನೆಗೆ ಬಂದು ಏನೆಂದು ಹೇಳುತ್ತಿದ್ದರ ಅದೆಂತಿನೇ.
तुमच्या राशीमध्ये मी का प्रवेश दिला? तुम्हाला एक अहंकार होता, तेहतीस कोटी देवांचा गुरु म्हणून एक अहंकार मध्ये होता. तुम्ही तेव्हा म्हटले ना एक दिवस शनी काय करणार म्हणून, म्हणून मी तुमच्या राशीमध्ये प्रवेश केला. तसंच गुरु कसं विद्यार्थींना रक्षण करतात तसं मला पण रक्षण केलं, मला आशीर्वाद दे म्हणून बोलताना शनी म्हटला ह्या पुढे गुरुवंदना, गुरुपूजा, गुरुचा कोणी चरण स्पर्श करून गुरुचा आशीर्वाद घेऊन कोणी पण पुढे जाणार त्यांच्या पाठीमागे मी शनी रक्षण करणार रक्षण करणार म्हणून तिथून गुरुचा आशीर्वाद घेऊन शनी निघ निघून तिथून निघून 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 मी आलो विक्रमादित्य. हे पद्मावतीच्या शयनागृहामध्ये शनी प्रकट होऊन विक्रमादित्याला सांगत उठले. त्याच्यानंतर मी कोणत्या राशीमध्ये प्रवेश केला माहिती आहे का? तिसरा डोळा उघडला तर मी काय करणार माहिती आहे? मग अहंकार मध्ये बसलेला परमेश्वरच्या राशीमध्ये.